ಯೇಸುವಿನ ಮುದ್ದು ಮಕ್ಕಳೇ, ಯೇಸುವಿನೊಂದಿಗೆ ಒಂದು ನಿಮಿಷವನ್ನು ಕಳೆಯಲು ನಿಮ್ಮನ್ನು ಸ್ವಾಗತಿಸುತ್ತಿದ್ದೇನೆ. ಬಡ ವಿಧವೆಯೊಬ್ಬಳು ತನ್ನ ಮಗ ಮತ್ತು ಮಗಳನ್ನು ಮನೆ ಕೆಲಸ ಮಾಡಿ ಬಹಳ ಶ್ರಮಪಟ್ಟು ಸಾಕಿದಳು. ಇಬ್ಬರಿಗೂ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಿ ಉತ್ತಮ ಕೆಲಸಕ್ಕೆ ಸೇರುವಂತೆ ಮಾಡಿದಳು. ದೇವರ ಕೃಪೆ ಅವಳ ಮೇಲಿದ್ದರಿಂದ ಆ ಇಬ್ಬರು ಮಕ್ಕಳು ಉತ್ತಮ ಸ್ಥಿತಿಗೆ ಬಂದರು, ಹಾಗೆಯೇ ಸಂಸಾರಸ್ಥರಾದರು. ಆದರೆ ಅವರು ತನ್ನ ತಾಯಿಯನ್ನು ಮರೆತು ಬಿಟ್ಟರು. ಇಬ್ಬರು ವಿದೇಶಕ್ಕೆ ಹೋಗಿ ನೆಲೆಸಿದರು. ಯಾವ ಸಹಾಯವನ್ನು ಮಾಡುತ್ತಿರಲಿಲ್ಲ. ಹಾಗಾಗಿ ಫೋನಿನಲ್ಲಿ ಮಾತನಾಡುತ್ತಿದ್ದರು. ಇದು ತಮ್ಮ ತಾಯಿಗೆ ತುಂಬ ದುಃಖ ಉಂಟು ಮಾಡಿತು. ಆದರೂ ಮಕ್ಕಳು ಸಂತೋಷದಿಂದಿದ್ದಾರೆ ಎಂದು ಸುಮ್ಮನಿದ್ದಳು. ವಯಸ್ಸಾದಾಗ ದೈಹಿಕವಾಗಿ ಕುಗ್ಗಿ ಹೋದಳು. ಇದನ್ನು ತನ್ನ ಮಕ್ಕಳಿಗೆ ತಿಳಿಸಿದರು. ಆದರೆ ತನ್ನ ಮಕ್ಕಳು ಯಾವ ಸಹಾಯವನ್ನು ಮಾಡಲಿಲ್ಲ. ಅವಳನ್ನು ನೋಡಿಕೊಳ್ಳಲು ನಿರಾಕರಿಸಿದರು. ಕೊನೆಗೆ ಮಗ ಬಂದು ಅವಳನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಹೋದನು. ಒಂದು ದಿನ ಆ ವೃದ್ಧಾಶ್ರಮಕ್ಕೆ ಒಬ್ಬ ಆಗರ್ಭ ಶ್ರೀಮಂತ ಯುವಕ ಬಂದನು. ಅವನು ಅನಾಥನಾಗಿದ್ದನು. ತನ್ನ ತಾಯಿ ಮತ್ತು ತಂದೆಯ ನೆನಪಿಗಾಗಿ ಆ ಆಶ್ರಮಕ್ಕೆ ಸಹಾಯವನ್ನು ಮಾಡಲು ಬರುತ್ತಿದ್ದನು. ವಾರ್ಡನ್ರವರು ಅಲ್ಲಿರುವವರನ್ನೆಲ್ಲ ಅವನಿಗೆ ಪರಿಚಯಿಸಿದರು. ಆ ಬಡ ವಿಧವೆಯ ಕಥೆಯನ್ನು ಕೇಳಿ ಬಹಳ ದುಃಖಪಟ್ಟನು. ಆಕೆಯ ಮುಖದಲ್ಲಿ ತನ್ನ ಸ್ವಂತ ತಾಯಿಯ ವಾತ್ಸಲ್ಯ ಕಂಡಿದನು. ಕೂಡಲೇ ಆಕೆಯನ್ನು ಅಮ್ಮ ಎಂದು ಕರೆದು ತನ್ನ ಮನೆಗೆ ಬರಲು ಕರೆದನು. ಆಕೆಯು ತನ್ನ ಮಗನಂತೆ ಪ್ರೀತಿಯಿಂದ ಸ್ವೀಕರಿಸಿ ತನ್ನ ಮನೆಗೆ ಹೋದಳು. ತನ್ನ ಇಬ್ಬರು ಮಕ್ಕಳಿಗಿಂತ ಈ ಮಗನೇ ಶ್ರೇಷ್ಠ ಎಂದು ತಿಳಿದುಕೊಂಡಳು. ಆ ಶ್ರೀಮಂತನು ತನ್ನ ಸ್ವಂತ ತಾಯಿಯಂತೆ ಆಕೆಯನ್ನು ಪ್ರೀತಿಯಿಂದ ನೋಡಿಕೊಂಡನು. ಆ ಬಡ ವಿಧವೆಯು ತನ್ನ ಮಕ್ಕಳಿಗೆ ತಂದೆ ತಾಯಿಯನ್ನು ಗೌರವಿಸಬೇಕು ಎಂದು ಹೇಳಿಕೊಡಲು ಸಾಧ್ಯವಿರಲಿಲ್ಲ ಎಂದು ಬಹಳ ದುಃಖಪಟ್ಟಳು. ಮಕ್ಕಳೇ, ನಾವು ಬಾಲ್ಯದಿಂದಲೇ ನಮ್ಮ ತಂದೆ ತಾಯಿಯನ್ನು ಗೌರವಿಸೋಣ. ಹೀಗೆ ಬೈಬಲ್ ಹೇಳುತ್ತದೆ, ನಿಮ್ಮ ತಂದೆ ತಾಯಿಯನ್ನು ಗೌರವಿಸಿರಿ, ಆಗ ನಿಮಗೆ ಮೇಲಾಗುತ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.